ರೀ, ಟಿಫನ್ ನಾನು ಅನ್ಕೊಂಡಿದ್ಕಿನ್ನ ತುಂಬ ಚೆನ್ನಾಗಿದೆ.
ಹ್ಮ್. <chuckles> ಹ್ಮ್.
ನೀವೇ ಮಾಡಿದ್ದಾ?
ಹ- ಹೌದು ರೀ, ಎಲ್ಲ ನಾನೇ ಮಾಡಿದ್ದು.
ಓಕೆ, ಎಷ್ಟಾಯ್ತು ರೀ?
ಆ, ನಲ್ವತ್ತು ರೂಪಾಯಿನೇ ರೀ.
ನಲ್ವತ್ತು ರೂಪಾಯಿನಾ?
ಹೌದು ರೀ, ನಲ್ವತ್ತು ರೂಪಾಯಿನೇ. ಯಾಕ್ರೀ ಇಷ್ಟು ಶಾಕ್ ಆಗ್ತಾ ಇದೀರಾ? ಒಂದ್ ಇಡ್ಲಿಗ್ ಹತ್ತು ರೂಪಾಯಿ ತಾನೇ ಆಗೋದು.
ಅದಿಲ್ರಿ, ಇಡ್ಲಿ ತುಂಬ ಟೇಸ್ಟಾಗಿ ದೊಡ್ಡದಾಗಿ ಇದೆ.
ಹ್ಮ್.
ಹ, ಹಾಗಿರ್ಬೇಕಾದ್ರೆ ಇಡ್ಲಿ ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಹೇಗ್ರಿ ಗಿಟ್ಟುತ್ತೆ?
ಆ, ಅದೆಲ್ಲ ಪರ್ವಾಗಿಲ್ಲ ರೀ. ನಾನ್ ಈ ಮೆಸ್ಸನ್ನ ಸ್ಟಾರ್ಟ್ ಮಾಡಿದ್ದು ಎಲ್ಲರಿಗೂ ದಿನ ಒಳ್ಳೆ ಊಟ ಸಿಗ್ಬೇಕು ಅಂತಾನೇ ರೀ. ಅದಕ್ಕೇ ರೀ.
ಓ ಹೌದಾ, ಸರಿ ಸರಿ, ಚೆನ್ನಾಗಿ ಹೇಳಿದ್ರಿ.
ಹ್ಮ್.
ತಗೊಳ್ಳಿ, ಇಟ್ಕೊಳ್ಳಿ.
ಆ. ಹ್ಮ್.
ಸರಿ, ಮತ್ತೆ ಭೇಟಿಯಾಗೋಣ.
ಹ್ಮ್.
ಹ್ಞೂ.
ಇಲ್ಲಿ ಒಂದ್ನಿಮಿಷ.
ಹಾಂ, ಏನು ಹೇಳ್ರಿ?
ಇವತ್ತು ಸಂಡೇ ಅಲ್ವೇನ್ರಿ? ನಮ್ ಮೆಸ್ಸಲ್ಲಿ ಮಧ್ಯಾಹ್ನ ಅನ್ಲಿಮಿಟಡ್ ಮೀಲ್ಸ್ ಇದೆ ರೀ. ನೂರ್ ರೂಪಾಯಿನೇ.
ಓಹೋ,
ನೂರ್ ರೂಪಾಯ್ಗೆ ಅನ್ಲಿಮಿಟೆಡ್ ಆಗಿ ನಾನ್-ವೆಜ್ ಮೀಲ್ಸ್ ಸಿಗತ್ತೆ ರೀ. ನಿಮಿಗ್ ಎಷ್ಟ್ ಬೇಕೋ ತೃಪ್ತಿಯಾಗಿ ತಿನ್ಬೋದು.
ಹಾಂ ಹಾಂ.
ನೀವಿವತ್ತ್ ಮಧ್ಯಾಹ್ನ ಬಂದು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀರಾ?
ನನಗೆ ಮನೆ ಇಲ್ಲಿಂದ ಸ್ವಲ್ಪ ದೂರ ರೀ, ಹಾಗಾಗಿ ಲಂಚ್ ಯಾವಾಗಲೂ ಹೊರಗಡೆನೇ ತಿಂತೀನಿ.
ಮ್ಹೂಂ.
ಇಲ್ಲಾಂದರೆ ಡೈಲಿ ಇಲ್ಲೇ ಬಂದು ಊಟ ಮಾಡ್ತೀನಿ.
ಹ್ಮ್.
ಇವತ್ತು ಖಂಡಿತ ಲಂಚ್ಗೆ ಬರ್ತೀನಿ.
ಅ, ಹಾಗೇನೇ ಇನ್ನೊಂದ್ ಹೆಲ್ಪ್ ಬೇಕ್ರೀ.
ಹಾಂ, ಕೇಳ್ರಿ, ನೀವೇನು ಹೆಲ್ಪ್ ಬೇಕಾದರೂ ಕೇಳ್ಬೋದು.
ನಿಮ್ ಫ್ರೆಂಡ್ಸ್ ಯಾರಾದ್ರೂ ಹೊರ್ಗಡೆ ಹೋಟೆಲಲ್ ತಿನ್ನೋದಾದ್ರೆ ಅವ್ರನ್ನೂ ಇಲ್ಲೇ ಬಂದ್ ತಿನ್ನಕ್ ಹೇಳ್ತೀರಾ? ಯಾಕಂದ್ರೆ ನನ್ ಮೆಸ್ಸಲ್ಲಿವಾಗ ತುಂಬಾ ಕಡ್ಮೆ ಕಸ್ಟಮರ್ಸೇ ಬಂದ್ ತಿಂತಾ ಇದಾರೆ. ಸ್ವಲ್ಪ ತುಂಬಾ ಕಸ್ಟಮರ್ಸ್ ಬಂದ್ರೆ ನನಗೂ ಹೆಲ್ಪ್ ಆಗಿರತ್ತೆ.
ಏನ್ರಿ ಇದನ್ ಕೇಳಕ್ಕೆ ನಾಚ್ಕೊಂತಾ ಇದ್ದೀರಾ ನೀವು? ನಿಮಗೆ ಮಾಡದೆ ಬೇರೆ ಯಾರಿಗೆ ಮಾಡ್ತೀನಿ? ನೀವು ಒಳ್ಳೆ ಊಟ ಕೊಡ್ತಾ ಇದ್ದೀರಾ. ನಿಮ್ಮ ಬಗ್ಗೆ ಎಲ್ಲರ ಹತ್ರನೂ ಹೇಳ್ಬೇಕ್ರಿ.
ಹ್ಮ್.
ಹಾಗೆ ಹೇಳಿಲ್ಲಂದ್ರೆ ಈ ಥರ ಒಳ್ಳೆ ಊಟ ಮಾಡೋದಕ್ಕೆ ವಿಶ್ವಾಸ ಇರಲ್ಲ ರೀ. ನಾನು ನನ್ನ ಫ್ರೆಂಡ್ಸ್ ಎಲ್ಲರ ಹತ್ರನೂ ಹೇಳ್ತೀನಿ.
ಹ್ಮ್.
ನನ್ನಿಂದ ಎಷ್ಟು ಕಸ್ಟಮರ್ಸ್ನ ಕರ್ಕೊಂಬರೋಕ್ಕಾಗತ್ತೆ ಅಷ್ಟು ಕಸ್ಟಮರ್ಸ್ನ ಕರ್ಕೊಂಬರ್ತೀನಿ.
ಹ್ಮ್. ತುಂಬಾ thanks ರೀ.
ಸರಿ ರೀ, ಹಾಗಾದರೆ ನಾನು ಬರ್ತೀನಿ.
ಹ್ಮ್. ಸರಿ, ನಾವ್ ಟಿಫನ್ ತಿನ್ನಣ. ಈಗ್ಲೇ ಲಂಚ್ ಮಾಡಕ್ ಶುರು ಮಾಡಿದ್ರೇನೇ ಕರೆಕ್ಟಾಗಿರತ್ತೆ. ಹ್ಮ್. ಹ್ಮ್, ಎಲ್ಲ ಕೆಲ್ಸನೂ ನಾವೇ ಮಾಡ್ಬೇಕಾಗಿದೆ. ಸರಿ, ಬೇಗ ತಿಂದು ಲಂಚ್ ರೆಡಿ ಮಾಡಣ.
ಹ್ಮ್.
ಹೆಲೋ.
ಆ ಹೇಳಮ್ಮ, ಹೇಗಿದ್ಯಾ ನೀನು?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದೀಯಮ್ಮ?
ಆ ನಾನ್ ಚೆನ್ನಾಗಿದ್ದೀನಮ್ಮ.
ನೋಡು, ನಮ್ ರಾಜ್ಗೋಪಾಲ್ ಮಾವ ಇದಾರಲ್ಲ, ಅವ್ರು ಬಂದಿದ್ರು.
ಹ್ಮ್.
ಅವ್ರ್ ಗೊತ್ತಿರೋ ಒಂದ್ ಹುಡ್ಗ ಇದಾನಂತೆ, ತುಂಬಾ ಒಳ್ಳೆ ಹುಡ್ಗ ಅಂತೆ, ಚೆನ್ನಾಗ್ ಸಂಪಾದನೆ ಮಾಡ್ತಿದಾನಂತೆ. ನಿನಗೆ ಆ ಹುಡ್ಗನ್ನ ಮಾತಾಡಿ ಮುಗ್ಸೋಣ ಅಂತ ಇದೀವಿ. ನಾನು ನಿನ್ನ ಕೇಳಿ ಹೇಳ್ತೀನಿ ಅಂತ ಹೇಳಿದೀನಿ, ನೀನೇನ್ ಹೇಳ್ತೀಯಾ?
ಹ್ಮ್. ಏನಮ್ಮ, ನಿಮ್ಮತ್ರ ಎಷ್ಟ್ ಸಲ ಹೇಳಿದೀನಿ ಇದ್ರ್ ಬಗ್ಗೆ ಮಾತಾಡ್ಬೇಡಿ ಅಂತ. ಆಲ್ರೆಡಿ ತಾಳಿ ಕಟ್ಟಿದ್ ಗಂಡನ್ನ ಆಕ್ಸಿಡೆಂಟಲ್ಲ್ ಕಳ್ಕೊಂಡು ಒಬ್ಬಂಟಿಯಾಗಿದೀನಿ. ಅದೂ ಅಲ್ದೇ ಅವ್ರ್ ತೀರ್ಹೋಗಿ ಬರೀ ಎರಡ್ ವರ್ಷನೇ ಆಗ್ತಾ ಇದೆ. ಅಷ್ಟ್ರೊಳಗೇ ನೀನ್ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ಹೇಳ್ತಾ ಇದ್ರೆ ನಾನ್ ಏನಮ್ಮ ಮಾಡೋದು?
ಅದಕ್ಕಲ್ಲ ಕಣೆ, ನೀನು ಆ ಹಳೆ ಜೀವನನ್ ಮರ್ತು ಹೊರಗ್ ಬರ್ಬೇಕು. ಅದನ್ನೇ ನೆನ್ಸ್ಕೊಂಡಿದ್ರೆ ನಿನ್ ಜೀವನ ಏನಾಗುತ್ತೆ? ನಿಂಗೂ ವಯಸ್ಸು ಹೆಚ್ಚಾಗ್ತಾನೆ ಇದೆ ಅಲ್ವಾ? ಅದಕ್ಕೆ ಹೇಳ್ತಾ ಇರೋದಮ್ಮ, ನನ್ ಮಾತ್ ಕೇಳಮ್ಮ.
ಅಮ್ಮ, ಅರ್ಥ ಮಾಡ್ಕೊಳಿ. ದಯ್ವಿಟ್ಟು ಮದ್ವೆ ಬಗ್ಗೆ ಮಾತ್ರ ಮಾತಾಡ್ಬೇಡಿ, ನಂಗ್ ಟೆನ್ಷನ್ ಆಗ್ತಾ ಇದೆ. ಸರಿನಾ? ನಾನ್ ನೆಮ್ದಿಯಾಗಿರ್ಬೇಕು. ನಾನ್ ಸ್ಟಾರ್ಟ್ ಮಾಡಿದ್ ಮೆಸ್ಸು ಈಗ್ಲೇ ಚೆನ್ನಾಗ್ ಹೋಗ್ತಾ ಇದೆ. ನನ್ ಜೀವ್ನ ನಡ್ಸಕ್ಕೆ ನನ್ನಿಂದ ಆದಷ್ಟು ಮಾಡ್ತಾ ಇದೀನಿ. ನನ್ನನ್ ಹೀಗೇ ನೆಮ್ದಿಯಾಗ್ ಇರಕ್ ಬಿಡು. ದಯ್ವಿಟ್ಟು ಮದ್ವೆ ಬಗ್ಗೆ ಮಾತಾಡಿ ನನ್ನ ಟೆನ್ಷನ್ ಮಾಡ್ಬೇಡಮ್ಮ, ಸರಿನಾ?
ನಾನೇನು ಹೇಳಲ್ಲಮ್ಮ. ನಾವ್ ನೋಡೋ ಹುಡ್ಗ ನಿನ್ಗಿಷ್ಟ ಆಗ್ಲಿಲ್ಲ ಅಂದ್ರೆ ನಿನ್ ಮನ್ಸಿಗೆ ಯಾರಾದ್ರೂ ಇಷ್ಟ ಆಗಿದ್ರೆ ಹೇಳಮ್ಮ. ಯಾಕಂದ್ರೆ ನೀನ್ ಒಂಟಿಯಾಗಿದ್ಯಾ, ಅದನ್ ನೆನೆಸ್ಕೊಂಡ್ರೆ ನನಗ್ ತುಂಬಾ ಬೇಜಾರಾಗುತ್ತೆ.
ಆಯ್ತಮ್ಮ, ಹೋಗ್ಲಿ ಬಿಡು. ನನ್ ಜೀವನದಲ್ಲಿ ಏನ್ ನಡೀಬೇಕಂತ ಇದ್ಯೋ ಅದೇ ನಡ್ಯತ್ತೆ. ನನ್ ತಲೆಲಿ ಈ ಥರ ದೇವ್ರು ಬರ್ದಿಟ್ರೆ ನಾವೇನ್ ಮಾಡೋದು? ಆಯ್ತಮ್ಮ, ಕರೆಕ್ಟ್ ಟೈಮಿಗೆ ಟ್ಯಾಬ್ಲೆಟ್ ಹಾಕ್ತಾ ಇದ್ಯಾ ಇಲ್ವಾ?
ನಾನ್ ಟೈಮಿಗೆ ಮಾತ್ರೆ ತಗೋತಾನೆ ಇದ್ದೀನಿ. ನನ್ ಬಗ್ಗೆ ನೀನೇನು ಚಿಂತೆ ಮಾಡ್ಬೇಡ.
ಸರಿ, ಸ್ವಲ್ಪ ಮೈ ಹುಷಾರಾಗ್ ನೋಡ್ಕೋ.
ಸರಿಮಾ.
ಅದಿರ್ಲಿ ಬಿಡು, ನೀನ್ಯಾಕ್ ಒಂಟಿಯಾಗಿ ಊರಲ್ಲ್ ಕಷ್ಟಪಡ್ತಾ ಇದ್ಯಾ? ನೀನ್ ನನ್ ಜೊತೆನೇ ಇರ್ಬೋದಲ್ಲಮ್ಮ.
ನನಗ್ ಸಿಟಿ ಎಲ್ಲ ಸರಿ ಹೋಗಲ್ಲಮ್ಮ. ಇಲ್ಲ ಅಂದ್ರೆ ನೀನ್ ಕರ್ದಿದ ತಕ್ಷಣ ನಾನು ಬರ್ತಿದ್ನಲ್ಲ.
ಆಯ್ತಮ್ಮ, ಜಾಗರ್ತೆ.
ಹ್ಮ್.
ದಿನಾ ನನಗ್ ಫೋನ್ ಮಾಡ್ಬೇಕು.
ಸರಿಮಾ.
ಆದ್ರೆ ನನ್ ಮದ್ವೆ ಬಗ್ಗೆ ಮಾತ್ರ ಮಾತಾಡ್ಬಾರ್ದು, ಸರಿನಾ?
ಹ್ಮ್, ಸರಿಮಾ.
ಸರಿ, ನನಗೆ ಟೈಮಾಯ್ತು, ಲಂಚ್ ಮಾಡಕ್ಕೆ ಶುರು ಮಾಡ್ಬೇಕು. ಆಮೇಲ್ ಕಾಲ್ ಮಾಡ್ತೀನ್ ನಾನು.
ಆಯ್ತು, ಇಟ್ಬಿಡಮ್ಮ.
ಹ್ಮ್.
Madam, madam.
ಆ ಬಂದೆ ಇರಿ.
ಆ?
ಮೇಡಮ್, ಮಧ್ಯಾಹ್ನದ ಅನ್ಲಿಮಿಟೆಡ್ ಮೀಲ್ಸು ಚೆನ್ನಾಗಿರುತ್ತೆ, ಬಂದು ಊಟ ಮಾಡಿ ಅಂತ ನೀವು ಹೇಳಿದ್ರಲ್ಲ, ಅದಕ್ಕೆ ಬಂದೆ. ರೆಡಿ ಆಯ್ತಾ ಮೇಡಮ್ ಮೀಲ್ಸು?
ಆ, ಬಂದು ಸ್ವಲ್ಪೊತ್ತು ಕೂತ್ಕೊಳ್ಳಿ, ಒಂದ್ ಹತ್ತ್ ನಿಮಿಷದಲ್ಲಿ ರೆಡಿ ಆಗತ್ತೆ ರೀ.
ಲೇಟ್ ಆಗತ್ತಂದ್ರೆ ಹೇಳಿ ಮೇಡಮ್, ಇಲ್ಲೇ ನಂಗೆ ಪಕ್ಕದಲ್ಲಿ ಒಂದು ಸಣ್ಣ ಕೆಲಸ ಇದೆ, ಮುಗಿಸ್ಕೊಂಬರ್ತೀನಿ.
ಹತ್ತು ನಿಮಿಷದಲ್ಲಿ ರೆಡಿ ಆಗತ್ತೆ ರೀ. ಊಟ ಮಾಡಕ್ ಬಂದ್ಬಿಡ್ರಿ. ಒಂದ್ ಹತ್ತ್ ನಿಮಿಷ ವೇಟ್ ಮಾಡ್ಬೋದಲ್ಲ, ಸಾರ್ ಒಂದೇ ರೆಡಿ ಮಾಡ್ಬೇಕು.
ಓ, ಹಾಗಂತೀರಾ? ಹ್ಞೂ ಸರಿ ಮೇಡಮ್, ನಾನು ಇದ್ದು ಊಟ ಮಾಡ್ಕೊಂಡೇ ಹೋಗ್ತೀನಿ.
ಆ ಆಯ್ತು ಬನ್ನಿ.
ಹ್ಞೂ
ನೀವ್ ಕೂತ್ಕೊಳ್ಳಿ, ಸಾರ್ ರೆಡಿ ಆದ್ಕೂಡ್ಲೇ ತಗೊಂಬರ್ತೀನಿ.
Okay madam.
ಹ್ಮ್. ರೀ,
ಹಾಂ
ತಗೊಳ್ಳಿ.
ಹಾಂ
ಒಳಗಡೆ ಸಾರ್ ರೆಡಿ ಆಗ್ತಾ ಇದೆ.
ಹಾಂ
ನೀವಿದ್ ತಿಂತಾ ಇರಿ.
ಹ್ಞೂ
ಇವತ್ತು ವೆಜ್ಜು ನಾನ್‌ವೆಜ್ಜು ಎಷ್ಟ್ ಬೇಕಾದ್ರೂ ನಾಚ್ಕೊಳ್ದೇ ಕೇಳಿ ತಿನ್ನಿ.
ಹ್ಞೂ
ಎಲ್ಲನೂ ರೆಡಿಯಾಗಿದೆ. ಇವತ್ ಎಲ್ರಿಗೂ ಅನ್ಲಿಮಿಟೆಡ್ ಮೀಲ್ಸೇ ರೀ. ಹೊಟ್ಟೆ ತುಂಬಾ ಊಟ ಮಾಡಿ, ಸರಿನಾ? ಹ್ಮ್.
ಹ್ಞೂ ಸರಿ ಮೇಡಮ್.
ಹ್ಮ್.
ಹ್ಞೂ ನಿಮ್ಮ ಊಟ ತುಂಬ ಚೆನ್ನಾಗಿದೆ ಮೇಡಮ್,
<laughs>
ತುಂಬ ಟೇಸ್ಟಾಗಿದೆ, ಚಾನ್ಸೇ ಇಲ್ಲ ಮೇಡಮ್. ನನಗೇನೋ ನಿಜವಾಗ್ಲೂ ನಮ್ಮ ಅಮ್ಮನ ಕೈಯಿಂದ ತಿಂದಂಗೆ ಅನ್ನಿಸ್ತಾ ಇದೆ ಮೇಡಮ್.
ಹ್ಮ್. ತುಂಬಾ thanks ರೀ. ನೀವ್ ಊಟ ಮಾಡ್ತಾ ಇರಿ, ನನಗ್ ಒಳಗ್ ಸ್ವಲ್ಪ ಕೆಲ್ಸ ಇದೆ.
ಹ್ಞೂ
ಏನಾದ್ರೂ ಬೇಕಿದ್ರೆ ನನ್ನ ಕರೀರಿ, ಓಕೆನಾ?
ಹ್ಞೂ ಆಯಿತು ಮೇಡಮ್.
ಹ್ಮ್. ಎಲ್ಲ ಚೆನ್ನಾಗಿತ್ತಾ?
ಹ್ಞೂ ತುಂಬ ಚೆನ್ನಾಗಿತ್ತು ಮೇಡಮ್, ಹೊಟ್ಟೆ ತುಂಬ ತಿಂದ್ಬಿಟ್ಟೆ.
ತುಂಬಾ ಸಂತೋಷ.
ಹ್ಯಾಂಡ್ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ.
ಹ್ಮ್. ಊಟ ನಿಜ್ವಾಗ್ಲೂ ಚೆನ್ನಾಗಿತ್.